ತಾಲೂಕಿನ ತರುವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವನಗುಲ ಗ್ರಾಮದ ಬಳಿ ಪ್ರವಾಸಿಗರು ಸಂಚರಿಸ್ತಾ ಇದ್ದ ಖಾಸಗಿ ಬಸ್ ಉರುಳಿದ್ದು 25ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಬೆಂಗಳೂರಿನಿಂದ ಕುದುರೆಮುಖಕ್ಕೆ ಪ್ರವಾಸಕ್ಕೆ ಹೋಗ್ತಾ ಇದ್ದಾಗ ಈ ಅವಘಡ ಸಂಭವಿಸಿದೆ. ಖಾಸಗಿ ಕಂಪನಿಯಲ್ಲಿ ಉದ್ಯೋಗಿಗಳಾಗಿರುವ ಸುಮಾರು 40 ಮಂದಿ ಯುವಕ ಯುವತಿಯರು ನೇತ್ರಾವತಿ ಪೀಕ್ಗೆ ಕಾರಣವಾಗಿ ಬಂದಿದ್ರು. ಬಾಳೂರು ಕೊಟ್ಟಿಗೆಹಾರ ರಸ್ತೆಯ ದೇವನಗುಲ ಗ್ರಾಮದ ಬಳಿಯ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿದ ಬಸ್ ರಸ್ತೆ ಬದಿಗೆ ಉರುಳಿದೆ. ಇಬ್ಬರ ಸ್ಥಿತಿ ಗಂಭೀರವಾಗಿದೆ. ಗಾಯಾಳುಗಳನ್ನು ಪಟ್ಟಣದ ಮಹಾತ್ಮ ಗಾಂಧಿ ಸ್ಮಾರಕ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಹೆಚ್ಚಿನ ಚಿಕಿತ್ಸೆ ಅಗತ್ಯವಿದ್ದವರನ್ನು ಚಿಕ್ಕಮಗಳೂರು ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಈ ಅಪಘಾತದಿಂದ ಕೊಟ್ಟಿಗೆಹಾರ ಬಾಳೂರು ರಸ್ತೆಯಲ್ಲಿ ಕೆಲಕಾಲ ಸಂಚಾರಕ್ಕೆ ತೊಂದರೆಯಾಗಿತ್ತು.
ಎಲ್ಲ ಎತ್ಕೊಬಿಡಿ, ಮತ್ತೆ ಅದು
ಡಿಕ್ಕಿ ಓಪನ್ ಮಾಡಿ, ಡಿಕ್ಕಿ ಓಪನ್ ಮಾಡಿ ಒಂದು.
ನಿಮ್ದಲ್ಲ.
ಹಾ, ಅದೆಲ್ಲ ಅವ್ರದ್ದೇನ. ಒಳಗಡೆ ಹಾಕಡ್ರಿ ಹೇಳ್ತೀನಿ, ಒಳಗಡೆ.
ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ ಬ್ಯಾಗ್.
Black colour bag.